ನಡೆದಾಡುವ ದೇವರು ಶ್ರೀ ಮಲ್ಲಿಕಾರ್ಜುನ ಮುತ್ಯವರ ನಾವು ಹಾಡುಗಳನ್ನು ಮಾಡಿದ್ದೀವಿ. ನಂದು ಮತ್ತೊಂದು ಚಾನಲಲ್ಲಿ, ಇನ್ನೊಂದು ಚಾನಲಲ್ಲಿ ಮಲ್ಲಿಕಾರ್ಜುನ ಮುತ್ಯವರ ಹಾಡುಗಳನ್ನು ಬಿಟ್ಟಿದ್ದೀವಿ. ಆ ಹಾಡಿನ ಮೇಲೆ ನಮ್ಮ ನಂಬರ ಹಾಕಿದ್ದೀವಿ ನಾವು. ಭಾಳಷ್ಟು ಮಂದಿ ಮಲ್ಲಿಕಾರ್ಜುನ ಮುತ್ಯವರ ಅಡ್ರೆಸ್ ಹೇಳ್ರಿ ಮತ್ತು ಮುತ್ಯವರ ನಂಬರ್ ಇದ್ರೆ ಕೊಡ್ರಿ ಅಂತೇಳಿ ಭಾಳಷ್ಟು ಜನ ನಮಗೆ ಕೇಳಿದ್ದಾರೆ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಅವರ ಅಡ್ರೆಸ್ ಹೇಳಬೇಕು ಮತ್ತು ಅವರು ಎಲ್ಲಿ ಸಿಗ್ತಾರೆ ಅಂತ ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀವಿ. ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಭಾಳಷ್ಟು ಜನ ಯೂಟ್ಯೂಬ್ಗಳಲ್ಲಾಗಲಿ, ಫೇಸ್ಬುಕ್ಗಳಲ್ಲಾಗಲಿ, ಇನ್ಸ್ಟಾಗ್ರಾಮ್ಗಳಲ್ಲಾಗಲಿ ಮುತ್ಯವರ ಬಗ್ಗೆ ಏನೇನೋ ಕೆಟ್ಟ ಕೆಟ್ಟದಾಗಿ ಹೇಳ್ತಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಹಾಕ್ತಾಯಿದ್ದಾರೆ. ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಂದರೆ, ಯಾವುದೇ ವ್ಯಕ್ತಿ ಯಾವುದೇ ವ್ಯಕ್ತಿಗೆ ನೋಡದೆ ಅವರ ಬಗ್ಗೆ ತಿಳ್ಕೊಳ್ಳದೆ ಆ ಥರ ಕೆಟ್ಟ ಕೆಟ್ಟದಾಗಿ ಮಾತಾಡಬಾರ್ದು. ಅವರು ಅಲ್ಲಿ ಹೋಗಿ ತಿಳ್ಕೊಂಡ ಮೇಲೆ ಆವಾಗ ಮಾತಾಡಬೇಕು ಮತ್ತು ಅವರು ಅನಿಸಿದ್ದನ್ನು ಆವಾಗ ಹೇಳಬೇಕು. ಸುಮ್ಮ ಸುಮ್ಮನೆ ಹಂಗೆ ಹಿಂಗೆ ಹೇಳೋದಲ್ಲ. ಅದಕ್ಕಾಗಿ ನಾವು ನಂಬಿದರೆ ದೇವರು, ಇಲ್ಲಾಂದರೆ ಇಲ್ಲ ಅಷ್ಟೇ. ಕೆಲವೊಬ್ರು ನಂಬಲ್ಲ, ಅವ್ರಿಗೆ ದೇವ್ರು ಇರಲ್ಲ. ನಂಬಿದವ್ರಿಗೆ ದೇವರು ಇದ್ದೇ ಇರ್ತಾನೆ. ಅದಕ್ಕಾಗಿ ಅಲ್ಲೆಲ್ಲ ಸುಮ್ಮನೆ ನಡೆಯಲ್ಲ ಅಷ್ಟೊಂದು ದಾಸೋಹ ಮತ್ತು ಅಷ್ಟೊಂದು ಭಕ್ತರು ಬರ್ತಾರೆ. ಸುಮ್ಮನೆ ಎಲ್ಲರಿಗೆ ಮಾಡೋಕ್ಕೆ ಬರಲ್ಲ, ಅದು ಯಾರಿಂದನೂ ಸಾಧ್ಯ ಇಲ್ಲ, ಎಲ್ಲರೂ ಮಾಡೋಕ್ಕೆ ಬರಲ್ಲ. ದಯವಿಟ್ಟು ಆ ಥರ ವಿಡಿಯೋಗಳನ್ನು ಮಾಡಬೇಡ್ರಿ. ಯಾಕಂದರೆ ತಿಳ್ಕೊಂಡು ಯಾವುದೇ ವ್ಯಕ್ತಿ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು. ಅದಕ್ಕಾಗಿ ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ. ಮತ್ತು ಭಾಳಷ್ಟು ಜನ ಅವರ ಅಡ್ರೆಸ್ಸು ಹೇಳ್ರಿ ಅಂಥೇಳಿ ಹೇಳ್ತಾರೆ. ಅವರ ಅಡ್ರೆಸ್ಸು ನಮಗೂ ಕೂಡ ಸಾಕಷ್ಟು ಜನ ಫೋನ್ ಹಚ್ಚಿದ್ದಾರೆ, ಅವರ ಅಡ್ರೆಸ್ಸು ಎಲ್ಲಿ ಬರ್ತದೆ ಹೇಳ್ರಿ ಅಂತೇಳಿ. ಅದಕ್ಕಾಗಿ ನಾವು ಅವರಿಗೆಲ್ಲ ಅಡ್ರೆಸ್ ಹೇಳಿದ್ದೀವಿ. ಅಂದರೆ ಇನ್ನೂ ಸಾಕಷ್ಟು ಜನಕ್ಕೆ ಗೊತ್ತಾಗಿಲ್ಲ ಅವರ ಅಡ್ರೆಸ್ಸು ಎಲ್ಲಿ ಬರುತ್ತೆ ಅಂತೇಳಿ. ಅವರ ಅಡ್ರೆಸ್ ಅಂದರೆ ಯಾದಗಿರಿ ಜಿಲ್ಲೆ ಶಹಾಪುರ್ ತಾಲೂಕು ಮಹಲ್ ರೋಜಾ ಅಂತೇಳಿ ಊರಿದೆ. ಅಲ್ಲಿ ನೀವು ಹೋದರೆ ಮುತ್ಯವರು ಸಿಗ್ತಾರೆ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಅವರು ಮುತ್ಯವರು ಎಲ್ಲಿರ್ತಾರೆ ಅಂತ ನಮಗೆ ಎಷ್ಟೋ ಜನ ಫೋನ್ ಹಚ್ಚಿದ್ದಾರೆ. ಅದಕ್ಕಾಗಿ ಯಾದಗಿರಿ ಜಿಲ್ಲೆ ಶಹಾಪುರ್ ತಾಲೂಕು ಮಹಲ್ ರೋಜೆ ಅಂತೇಳಿ ಒಂದು ಸಣ್ಣ ಗ್ರಾಮ ಇದೆ. ಅಲ್ಲಿ ಸಾಕಷ್ಟು ಜನ ಮಲ್ಲಿಕಾರ್ಜುನ ಮುತ್ಯವ್ರ ಹತ್ರ ಬರ್ತಾರೆ. ಸಾಕಷ್ಟು ಅವರು ಭಕ್ತರು ಕೇಳಿದ್ದನ್ನು ಆಗಿದೆ, ಸಾಕಷ್ಟು ಜನ ಆಗಿದೆ ಅಂತ ಹೇಳ್ತಾರೆ. ಸುಮ್ಮ ಸುಮ್ಮನೆ ಯಾವ ವ್ಯಕ್ತಿಯಿಂದ ಅಷ್ಟೊಂದು ಜನ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅವ್ರ ಹತ್ರ ಏನಾದರೂ ಒಂದು ಶಕ್ತಿ ಇದೆ ಅಂತೇಳಿ ಸಾಕಷ್ಟು ದೂರ ದೂರಿನ ಜನನೂ ಭಕ್ತರು ಬರ್ತಾರೆ. ದಯವಿಟ್ಟು ಎಲ್ಲರಿಗೆ ಕೇಳ್ಕೊಳ್ಳೋದೇನೆಂದರೆ, ಸುಮ್ಮ ಸುಮ್ಮನೆ ವಿಡಿಯೋ ಮಾಡೋಕ್ಕೆ ಹೋಗಬೇಡ್ರಿ, ಅವ್ರ ಬಗ್ಗೆ ತಿಳ್ಕೊಂಡು ಮಾಡಿರಿ ಅಂತ ನಾನು ಈ ವಿಡಿಯೋದಲ್ಲಿ ಕೇಳ್ತಾಯಿದ್ದೀನಿ. ಎಲ್ಲರೂ ದೇವರಾಗಕ್ಕೆ ಬರಲ್ಲ, ಎಲ್ಲರ ಹತ್ರನೂ ಎಲ್ಲನೂ ಕೆಲಸ ಬಿಟ್ಟು ಅವ್ರು ಅದನ್ನೇ ಯಾಕೆ ಮಾಡಬೇಕು, ಆ ಥರ ಅವ್ರ ಹತ್ರ ಏನೂ ಶಕ್ತಿ ಇರಲಿಲ್ಲ ಅಂದರೆ ಎಲ್ಲರೂ ಮಾಡೋಕ್ಕಾಗಲ್ಲ. ಅದು ಅದು ಕೆಲವ್ರಿಗೆ ಮಾತ್ರ ದೇವ್ರ ಶಕ್ತಿ ಕೊಟ್ಟಿರ್ತಾನೆ. ಅವರ ತಂದೆ ಹನುಮಂತರಾಯ ಅಂತೇಳಿ ಆ ಮುತ್ತೆಯವ್ರದ್ದು ಸಾಂಗ್ ಕೂಡ ನಾವು ಮಾಡಿದ್ದೀವಿ. ಅವರ ಸಾಕಷ್ಟುಗಳು ಸಾಕಷ್ಟು ಪವಾಡಗಳನ್ನು ಮಾಡಿದ್ದಾರೆ. ಈಗ ಇರುವಂಥವರು ಅವರ ಮಗ ಮಲ್ಲಿಕಾರ್ಜುನ್ ಮುತ್ಯ ಅಂತೇಳಿ. ದಯವಿಟ್ಟು ಯಾರೂ ತಪ್ಪಾಗಿ ಹೇಳಬಾರ್ದು ಮತ್ತು ಸುಮ್ಮ ಸುಮ್ಮನೆ ಹಂಗೈತೆ ಹಿಂಗೈತೆ ವಿಡಿಯೋ ಅದು ಇದು ಹಾಕಬಾರ್ದು. ಮಲ್ಲಿಕಾರ್ಜುನ್ ಮುತ್ಯವ್ರ ಬಗ್ಗೆ ಅವರ ಬಗ್ಗೆ ತಿಳ್ಕೊಂಡು ಮಾತಾಡಬೇಕು ಯಾರೇ ಆಗಲಿ. ಸುಮ್ಮ ಸುಮ್ಮನೆ ಎಲ್ಲರಿಗೂ ಹಂಗೆ ಆ ಥರ ಶಕ್ತಿ ಬರಲ್ಲ, ಮತ್ತು ಅಷ್ಟೊಂದು ಜನನೂ ಸೇರಲ್ಲ. ಅವ್ರ ಹತ್ರ ಹಿಂಗೆ ಏನೂ ಇರಲಿಲ್ಲ ಶಕ್ತಿ ಅಂದರೆ. ಅದಕ್ಕಾಗಿ ಯಾರೇ ಆಗಲಿ ತಿಳ್ಕೊಂಡು ಮಾತಾಡಬೇಕು. ಸುಮ್ಮನೆ ಯೂಟ್ಯೂಬ್ ಚಾನಲ್ಲು ಮಾಡಿ ಸುಮ್ಮನೆ ಬೇರೆಯವ್ರ ಬಗ್ಗೆ ಹೇಳೋದು ತಪ್ಪು. ಅದಕ್ಕಾಗಿ ಮಲ್ಲಿಕಾರ್ಜುನ್ ಮುತ್ಯವರ ನಂಬರು ಸಿಗುತ್ತೆ, ನಾವು ಹಂಗೆ ಹಿಂಗೆ ಕಾಂಟ್ಯಾಕ್ಟ್ ಮಾಡಿದರೆ ನಮಗೆ, ನಾವು ಕೆಲವೊಬ್ಬರಿಗೆ ಹೇಳಿದೀವಿ ಕೂಡ. ಅಂದರೆ ನಾವು ಮಲ್ಲಿಕಾರ್ಜುನ್ ಮುತ್ಯವರ ಎಂಟು ಹಾಡುಗಳನ್ನು ನಾನು ಬರೆದಿದ್ದೀವಿ ನಾವು. ಆ ಎಂಟು ಹಾಡುಗಳು ಲಕ್ಷಗಟ್ಟಲೆ ವೇವ್ಸ್ ಆಗಿದೆ ಯೂಟ್ಯೂಬ್ ಚಾನಲಲ್ಲಿ. ಅದಕ್ಕಾಗಿ ನಮಗೆ ಸಾಕಷ್ಟು ಜನ ಫೋನ್ ಹಚ್ತಾ ಇದ್ದಾರೆ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಡ್ರೆಸ್ ಯಾಕಂದರೆ ಸಾಕಷ್ಟು ಜನರಿಗೆ ಗೊತ್ತಿಲ್ಲ ಮಲ್ಲಿಕಾರ್ಜುನ್ ಮುತ್ಯವರ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ. ನಮಗೆ ಒಂದು ದಿನದಾಗ ಇಪ್ಪತ್ತು ಮೂವತ್ತು ಫೋನ್ಗಳು ಬರ್ತವೆ. ಯಾಕಂದ್ರೆ ನಾವು ಅವರು ಹಾಡು ಮಾಡಿದಂಥ ಸಣ್ಣ ಕಲಾವಿದರು. ಹಾಡ ಯಾವುದಪ್ಪ ಅಂದರೆ, ಜಗದೊಡೆಯ ನೀ ಬಾರೋ ಮಲ್ಲಿಕಾರ್ಜುನ ಮುತ್ಯ ನೀ ದಯ ತೋರೋ, ಜಗದೊಡೆಯ ನೀ ಬಾರೋ ಮಲ್ಲಿಕಾರ್ಜುನ ಮುತ್ಯ ನೀ ದಯ ತೋರೋ ಅನ್ನುವಂಥ ಹಾಡು ನಾವೇ ಬರೆದಿದ್ದು. ಮತ್ತು ಇನ್ನೊಂದು, ನೋಡ ಬನ್ನಿರಿ ಮಹಲ್ ರೋಜ ಪುಣ್ಯಕ್ಷೇತ್ರವು, ಮಲ್ಲಿಕಾರ್ಜುನ ಮುತ್ಯ ನೆಲೆಸಿದ ಪುಣ್ಯ ತಾಣವು, ನೋಡ ಬನ್ನಿರಿ ಮಹಲ್ ರೋಜ ಪುಣ್ಯಕ್ಷೇತ್ರವು, ಮಲ್ಲಿಕಾರ್ಜುನ ಮುತ್ಯ ನೆಲೆಸಿದ ಪುಣ್ಯತಾಣವು, ಅದುವೇ ಕೈಲಾಸ, ಅದುವೇ ಕೈಲಾಸ, ಅದುವೇ ಕೈಲಾಸ ಮಲ್ಲಿಕಾರ್ಜುನ ಮುತ್ಯಾನ ವಾಸ ಅಂಥೇಳಿ ನಾವು ಹಾಡುಗಳನ್ನು ಮಾಡಿದೆವು. ಮತ್ತು ಹಾಗೆ ಹನುಮಂತ ಮುತ್ಯವರ ಹಾಡುಗಳನ್ನು ಕೂಡ ನಾವು ಬರೆದಿದ್ದೀವಿ. ಸಾಕಷ್ಟು ವ್ಯೂವ್ಸ್ಗಳು ಕೂಡ ಆ ಹಾಡಿಗೆ ಬಂದಿದೆ. ಮತ್ತು ನಾವು ಫಸ್ಟ್ ಮಾಡಿರುವಂಥ ಹಾಡು ಮಲ್ಲಿಕಾರ್ಜುನ ಮುತ್ಯವ್ರದ್ದು ಹಾಡು ಮಾಡಿರಿ ಅಂತೇಳಿ ನಮಗೆ ಫೋನ್ ಬಂದಾಗ ನಾವು ಮಾಡಿದ್ದೀವಿ. ಎಂಟು ಹಾಡುಗಳು ಮಲ್ಲಿಕಾರ್ಜುನ ಮುತ್ಯವ್ರದ್ದು ಮಾಡಿದಾಗ ಫಸ್ಟ್ ನಾವು ಹಾಡು ಬರೆದಿದ್ದಂದರೆ ಮಲ್ಲಿಕಾರ್ಜುನ ಮುತ್ಯವ್ರ ಹಾಡುಗಳೇ. ಅದರಿಂದ ನಾವು ಈಗ ಇಲ್ಲಿವರೆಗೂ ಮೂರುನೂರ ಅರವತ್ತೈದು ಹಾಡುಗಳನ್ನು ನಾವು ಬರೆದಿದ್ದೀವಿ. ಇದಕ್ಕೆಲ್ಲ ಮಲ್ಲಿಕಾರ್ಜುನ ಮುತ್ಯವರ ಆಶೀರ್ವಾದ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಮೊದಲು ಯಾವ ಹಾಡುಗಳನ್ನು ಬರೆದಿದ್ದಿಲ್ಲ, ಅಷ್ಟೇ ಸುಮ್ಮನೆ ಒಂದು ಎರಡು ಹಿಂಗೆ ಈ ಥರ ಹಾಡುಗಳನ್ನು ಮಾಡಿದ್ದೀವಿ. ಇವರ ಹಾಡುಗಳು ನಮಗೆ ಬಂದ ಮೇಲೆ ಮುತ್ಯವರ ಆಶೀರ್ವಾದ ನಮಗಾಯಿತು. ಅವರ ಹಾಡುಗಳು ಹೇಳಿದ ಮೇಲೇ ನಾವು ಇಷ್ಟೊಂದು ಹಾಡುಗಳನ್ನು ಬರೆದಿದ್ದು. ಅದಕ್ಕಾಗಿ ದಯವಿಟ್ಟು ಯಾರ ಬಗ್ಗೆ ಆಗಲಿ ಆ ಥರ ಹೇಳಬಾರ್ದು, ಮಾತಾಡಬಾರ್ದು, ತಿಳ್ಕೊಂಡು ಮಾತಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮಲ್ಲಿಕಾರ್ಜುನ ಮುತ್ಯವರಿಗೆ ನೀವು ಭೇಟಿ ಆಗ್ಬೇಕಂದ್ರೆ ಅಲ್ಲಿ ಸಾಕಷ್ಟು ಅನುಕೂಲ ಇದೆ. ಭಕ್ತರಿಗೆ ಹೋಗುವಂಥ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಮತ್ತು ಇರ್ಲಿಕ್ಕೆ ಜಾಗ ಎಲ್ಲ ಕೂಡ ಇದೆ. ಸುಮ್ಮ ಸುಮ್ಮನೆ ಯಾರೂ ಅಷ್ಟೆಲ್ಲ ಈ ವ್ಯವಸ್ಥೆ ಮಾಡಲ್ಲ, ಏನೇ ಶಕ್ತಿ ಇರಲಿಲ್ಲ ಅಂದರೆ. ಶಕ್ತಿ ಇದೆ ಅಂಥೇಳಿ ಅಷ್ಟು ಪವಾಡಗಳು ಅಲ್ಲಿ ಆಗ್ತವೆ. ಮತ್ತು ಅನ್ನ ದಾಸೋಹ ನಿರಂತರವಾಗಿ ಅನ್ನ ದಾಸೋಹ ನಡೀತದೆ. ಮತ್ತು ದೂರ ದೂರಿಂದ ಬಂದಂಥ ಭಕ್ತಾದಿಗಳಿಗೆ ಇರ್ಲಿಕ್ಕೂ ಒಂದು ವ್ಯವಸ್ಥೆ ಕೂಡ ಅಲ್ಲಿದೆ. ನಾವು ಮಲ್ಲಿಕಾರ್ಜುನ ಮುತ್ಯವರ ದರ್ಶನ ಇನ್ನೂ ಮಾಡಿಲ್ಲ, ನಾವು ಒಂದು ಸಾರಿ ಹೋಗಿ ಬರ್ತೀವಿ. ನಮಗೆ ಇಲ್ಲಿಂದನೇ ಆಶೀರ್ವಾದ ಅವರು ಮಾಡಿದ್ದಾರೆ, ಅದು ನಮಗೆ ಭಾಳ ಸಂತೋಷ ಇದೆ. ಯಾಕಂದರೆ ನಾವು ಹಾಡುಗಳು ಮೊದಲು ಹೆಚ್ಚಿಗೆ ಬರೆದಿದ್ದಿಲ್ಲ. ಮಲ್ಲಿಕಾರ್ಜುನ ಮುತ್ಯವರ ಹಾಡುಗಳು ಎಂಟು ಹಾಡುಗಳನ್ನು ನಾವು ಬರೆದಾಗ ದೂರ ದೂರಿಂದ ನಮಗೆ ಫೋನ್ ಬಂದು ನೀವು ಹಾಡು ಮಾಡಬೇಕು ಅಂತೇಳಿ ಹೇಳಿದಾಗ ಅಲ್ಲಿಂದನೇ ನಾವು ಇನ್ನೂ ಹೆಚ್ಚಿಗೆ ಹಾಡುಗಳನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಅದಕ್ಕಾಗಿ ನಮಗೆ ಇಲ್ಲಿವರೆಗೂ ಸಾಕಷ್ಟು ಹಾಡುಗಳನ್ನು ಕೂಡ ನಾವು ಬರೆದಿದ್ದೀವಿ. ಮಲ್ಲಿಕಾರ್ಜುನ ಮುತ್ಯವರ ಆಶೀರ್ವಾದ ಅಂತ ನಾವು ಹೇಳ್ಬೋದು. ಯಾಕಂದರೆ ಯಾವುದೇ ಒಂದು ವ್ಯಕ್ತಿ ಬೆಳೀಲಿಕ್ಕೆ ಯಾರದಾದರೂ ಒಂದು ಆಶೀರ್ವಾದ ಇದ್ರೇ ಆ ವ್ಯಕ್ತಿ ಬೆಳೀಲಿಕ್ಕೆ ಸಾಧ್ಯ. ಅದಕ್ಕಾಗಿ ಈ ವಿಡಿಯೋದಲ್ಲಿ ಏನಾದರೂ ನಾವು ತಪ್ಪು ಮಾತಾಡಿದರೆ ಕ್ಷಮಿಸಬೇಕು. ಮಲ್ಲಿಕಾರ್ಜುನ್ ಮುತ್ತೆಯವರಿಗೆ ಭೇಟಿ ಆಗಬೇಕಂದ್ರೆ ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಮಹಲ್ ರೋಜಾ ಗ್ರಾಮದಲ್ಲಿ ಶ್ರೀ ಮಲ್ಲಿಕಾರ್ಜುನ್ ಮುತ್ತೆಯವರು ಸಿಗ್ತಾರೆ. ಅಲ್ಲಿ ಹೋಗಿ ಮುತ್ತೆಯವರ ದರ್ಶನ ಪಡಿಬೇಕಾಗಿ ತ ನಾನು ಮತ್ತೊಮ್ಮೆ ಈ ವಿಡಿಯೋ ಮುಖಾಂತರ ಕೇಳ್ತಾ ಇದ್ದೀನಿ. ಮತ್ತು ನಾನು ನಂಬರು ಆ ಥರ ಎಲ್ಲ ಮುತ್ತೆಯವ್ರದ್ದು ಕೊಡಬಾರ್ದು, ಅದಕ್ಕಾಗಿ ನಾನು ಈ ವಿಡಿಯೋದಲ್ಲಿ ನಂಬರ್ ಹಾಕಿಲ್ಲ. ದಯವಿಟ್ಟು ಅಡ್ರೆಸ್ಸೇ ಹೇಳಿದ್ದೀನಿ, ಯಾರಾದರೂ ಹೋಗುವಂಥ ಭಕ್ತಾದಿಗಳಿದ್ದರೆ, ಯಾಕಂದರೆ ನಮಗೆ ಸಾಕಷ್ಟು ಜನ ಕೇಳಿದ್ದಾರೆ ಎಲ್ಲಿ ಬರುತ್ತೆ ಅಡ್ರೆಸ್ಸು, ಮುತ್ತೆಯವ್ರು ಎಲ್ಲಿರ್ತಾರೆ ಅಂತ ಕೇಳಿದ್ದಾರೆ. ಅವರಿಗೆ ಅಡ್ರೆಸ್ ಕೂಡ ನಾವು ಹೇಳಿದ್ದೀವಿ ಫೋನ್ ಮುಖಾಂತರ. ಹಾಗೆ ಅದಕ್ಕಾಗಿ ಈ ವಿಡಿಯೋನ ನಾವು ಮಾಡಿದ್ದೀವಿ. ಅಂದರೆ ಮಲ್ಲಿಕಾರ್ಜುನ್ ಮುತ್ತೆಯವರ ಬಗ್ಗೆ ಇನ್ನೂ ಜನಗಳಿಗೆ ಗೊತ್ತಾಗಲಿ, ಅವರು ಎಲ್ಲಿ ಸಿಗ್ತಾರೆ, ಎಲ್ಲಿ ಇರ್ತಾರೆ ಅನ್ನುವಂಥದ್ದು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾದಗಿರಿ ಜಿಲ್ಲೆ ಶಹಾಪುರ ತಾಲೂಕು ಮಹಲ್ ರೋಜಾ, ಜೇವರ್ಗಿದಿಂದನೂ ಸನಿ ಆಗ್ತದೆ ಮತ್ತು ಗುಲ್ಬರ್ಗದಿಂದ ಹತ್ತಿರ ಆಗ್ತದೆ. ಯಾದಗಿರಿ ಗುಲ್ಬರ್ಗ ಏನು ಭಾಳ ದೂರಿಲ್ಲ. ಯಾದಗಿರಿ ಗುಲ್ಬರ್ಗ ಹತ್ತಿರ ಹತ್ತಿರ ಇರೋದರಿಂದ ಮತ್ತು ಮಹಲ್ ರೋಜಾ ಕೂಡ ಗುಲ್ಬರ್ಗ ಸೈಡೇ ಇದೆ. ದಯವಿಟ್ಟು ಯಾರಾದರೂ ಹೋಗುವಂಥ ಭಕ್ತಾದಿಗಳಿದ್ದರೆ ಹೋಗಿ ಮಲ್ಲಿಕಾರ್ಜುನ್ ಮುತ್ತೆಯವರ ಆಶೀರ್ವಾದ ಪಡಿಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಹಾಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು, ಇದು ನನ್ನ ಹೊಸ ಚಾನಲ್ ಇದೆ, ದಯವಿಟ್ಟು ಈ ಚಾನಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ನಾವು ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಬೇಕು. ಯಾರ ಬಗ್ಗೆ ಆಗಲಿ ಆ ಥರ ನಾವು ತಿಳ್ಕೊಂಡು ಮಾತಾಡಬೇಕು, ಸುಮ್ಮ ಸುಮ್ಮನೆ ಆ ಥರ ಮಾತಾಡಬಾರ್ದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.